ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಾಮ್ರಿ. ಈಗ ನೋಡ್ರಿ ಟೈಮ ಒಂಬತ್ತುವರೆ ಐತ್ರಿ. ಸಮೂಗ ಬಿಟ್ಟು ಬಂದ್ರಿ. ಸಮೂಹ ಹೋದನ್ರಿ, ಈಗ ಸಾಲಿಗೆ ಹೋಗ್ಯಾನ್ರಿ ಅವ. ಅವ್ನಿಗೆ ಬಿಟ್ಟು ಬರೋಷ್ಟೊತ್ತಿಗೆ ಒಂಬತ್ತುವರೆ ಐತ್ರಿ. ಒಂಬತ್ತು ಒಂಬತ್ತಿಗೆ ಜಲ್ದಿ ಹೊಂಟದ್ರಿ ವ್ಯಾನ್, ಒಂದು ಸ್ವಲ್ಪ ಒಂಬತ್ತು ಹತ್ತಕ್ಕೆ ಹಂಗನೆ ಹೊಂಟದ್ರಿ, ಒಂಬತ್ತಕ್ಕೆ ಹತ್ತು ನಿಮಿಷಕ್ಕೇ. ಹಾಂ ಹೋದನ್ರಿ. ಅವ್ನಿಗೆ ಬಿಟ್ಟು ಬಂದ ಸಮೃದ್ಧಿಗೆ ಮನ್ಗಸ್ದ್ರಿ. ಆಕಿನೂ ಮನ್ಕೊಂಡಾಳ ಈಗ. ಎಲ್ಲಾರ್ದು ಜಳಕ ಎಲ್ಲ ಆಗ್ಯದ, ಚಹಾ ಆಗ್ಯದ. ಮತ್ತು ಸಮೂಗ ಅಂತಂದ್ರೆ ಏನು ಮಾಡ್ಯಾನ್ರಿ, ಬಿದ್ದಾನ. ಬಿದ್ದು ಹಲ್ಲುಗಳು ನೆಟ್ಟು ಬಿಟ್ಟವ್ರಿ ಇಲ್ಲೆಲ್ಲ. ಹಲ್ಲು ನೆಟ್ಟು ಊಟನೇ ಮಾಡಕ್ಕೆ ಬರಲ್ರಿ ಅವ್ನಿಗೆ. ಅದ್ರ ಸಲ್ಯಾಕ ಸಾಬುದಾಣಿ ಪಾಯಸ ಮಾಡು ಮಮ್ಮಿ, ನನಗೆ ಉಳ್ಳಕ್ಕೆ ಬರ್ಲಾಗ್ಯದ ಅಂದ್ರಿ. ಚಪಾತಿ ರೊಟ್ಟಿ ಮೆಲ್ಲಕ್ಕ ಬರಲ್ರಿ, ಯಾಕಂದ್ರೆ ಭಾಳ ಹಲ್ಲ ಚುಚ್ಚಿ ಬಿಟ್ಟವ್ರಿ ಅವ. ಬಿದ್ದನ್ರಿ, ಬಿದ್ದ ತಕ್ಷಣ ಹಲ್ಲು ಚುಚ್ಚಾವ. ಹಾಗಾಗಿ ಊಟ ಮಾಡ್ಲಕ್ಕ ಅಲ್ಲ ಅಂತಂದ್ರಿ. ನಿನ್ನೆ ಒಟ್ಟ ಊಟನೇ ಮಾಡಿಲ್ಲ ಅವ ಸಾಲ್ಯಾಗ. ಟಿಫನ್ ಹಂಗೆ ತೊಗೊಂಬಂದನ್ರಿ ವಾಪಸ್. ಬಕ್ಕಳಟ್ಟ ಚುಚ್ಚದ್ರಿ. ಮತ್ತು ಇಲ್ಲೆಲ್ಲ ಕಿತ್ಯದ ಬಿದ್ದು. ಅದ್ರ ಸಲ್ಯಾಕ ಅವ್ರ ಪಪ್ಪಾಗ ನಿನ್ನೆ ನಾನು ಊಟ ಮಾಡಿಲ್ಲ ಪಪ್ಪ, ಸಾಬುದಾಣಿ ತೊಗೊಂಬಂದಿನಿ ರೀ. ಸಾಬುದಾಣಿ ತೊಗೊಂಬಂದಿರಿ ನಿನ್ನೆ ಯಜಮಾನ್ರಿ ಕಲ್ಬುರ್ಗಿಲಿಂತ್ರಿ. ಅದಕ್ಕೆ ಮತ್ತೆ ಸಾಬುದಾಣಿ ಪಾಯಸ ಮಾಡಿ ಕಟ್ಟೀನಿ ರೀ ಅವ್ನಿಗೆ ಟಿಫನ್ಕಂದ್ರೆ. ಏನ ರೊಟ್ಟಿ ಅದೇನೋ ಮಾಡಿಲ್ಲ ರೀ. ಅವು ಅಂತ್ರ ಅವ್ರಿಗೆ ಕುದಿಸಿಟ್ಟಾರ್ರಿ, ಅವ್ರಿಗೆ ಪಲ್ಯ ಮಾಡಕತ್ತಾರ. ನಾನು ರೊಟ್ಟಿ ಮಾಡ್ಬೇಕ್ರಿ ಈಗ. ಸಜ್ಜಿ ಹಿಟ್ಟಂತೂ ಕಲಾಸ ಆಗ್ಯದ್ರಿ, ಜೋಳದ ರೊಟ್ಟಿ ಮಾಡ್ತೀನಿ ರೀ. ನಾನು ಸಮೃದ್ಧಿ ಅಷ್ಟೊತ್ತಿಗೆ ಒಂದು ಉಳಿ ಒಂದು ಉಳಿನೇ ಮಾಡ್ತೀನಿ ರೀ. ಯಾಕಂದ್ರೆ ಬುತ್ತಿ ಅದೇನೋ ಒಯ್ಯಲ್ರಿ. ಇಲ್ಲೇ ಒಂದು ಸ್ವಲ್ಪ ಹೋದ್ರು ಭೀ ಒಂದು ಜರ ಹೊಲಕ್ಕೆ ಹೋತಾರ್ರಿ, ಅವ್ರಿಗೆ ಒಂದು ಸ್ವಲ್ಪ ಕಟ್ಟದ್ರಿ. ಯಾಕಂದ್ರೆ ಎಣ್ಣೆ ಅದು ಹೊಡೆಯೋದಿದ್ದಾಗ ಮಾತ್ರ ಭಾಳ ಬುತ್ತಿ ಒಯ್ತಾರೆ ರೀ. ಅವಾಗಷ್ಟ ನಮ್ಗೆ ಭಾಳ ರೊಟ್ಟಿ ಬೇಕತ್ತವ. ಈಗೇನು ಅಷ್ಟೊಂದೇನು ಬೇಕಾಗಂಗಿಲ್ಲ ರೀ. ಒಂದು ಉಳಿ ಮಾಡಂದ್ರೆ ಮನೆ ಹತ್ರ ಅಂದ್ರೆ ಸಂಜೆಗೆ ಮುಂಜಾನೆ ಮಧ್ಯಾಹ್ನಕ್ಕೆ ಎಲ್ಲ ಮುಗೀತದೆ ರೀ. ಯಾಕಂದ್ರೆ ನಾವು ಒಂದು ಮುಂಜಾನೆ ಒಂದು ಸರ್ತಿ ರೊಟ್ಟಿ ಮಾಡಿದೆವು ಅಂತಂದ್ರೆ ಮುಗೀತ್ರಿ. ಸಂಜೆಗೆ ಏನಿದ್ರು ಬರೀ ಅನ್ನ ಸಾರು ಮಾಡ್ತೇವೆ ಬಿಡ್ತೇವೆ ರೀ. ಯಾಕಂದ್ರೆ ಖಡಕ್ ರೊಟ್ಟಿ ಉಣ್ತೇವೆ ನಾವು. ನಮ್ಮ ಮನ್ಯಾಗ ಪ್ರತಿಯೊಬ್ಬರು ಎಲ್ಲರೂ ಖಡಕ್ ರೊಟ್ಟಿನೇ ರೀ. ಮುಂಜಾನೆ ಒಂದೇ ಟೈಮ ಬಿಸಿ ರೊಟ್ಟಿ, ಸಂಜೆ ಮುಂದೆ ಖಡಕ್ ರೊಟ್ಟಿನೇ ಬೇಕು ರೀ. ಮತ್ತು ಯಜಮಾನ್ರಿಗೆ ಭೀ ಖಡಕ್ ರೊಟ್ಟಿನೇ ಬೇಕು ರೀ. ಹಾಗಾಗಿ ಎಲ್ಲರಿಗೂ ಖಡಕ್ ರೊಟ್ಟಿನೇ ಬೇಕಲ್ರಿ. ಅದಕ್ಕೆ ಒಂದು ಉಳಿ ಮಾಡಿಬಿಡ್ತೀನಿ ರೀ ರೊಟ್ಟಿ. ಅವ್ರ ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರ್ರಿ, ಇವತ್ತು ಅವ್ರ ಮಗನ ಬರ್ತಡೇ ಅಂತ್ರಿ. ನಾಲ್ಕು ತಾರೀಕು ಮತ್ತು ಐದು ತಾರೀಕು ಹಾಕ್ಯಾರ್ರಿ ಅವ್ರ. ಇವತ್ತು ನಾಲ್ಕು ಅದಲ್ರಿ, ಹಾಗಾಗಿ ಮತ್ತು ನಾನು ನಾಲ್ಕು ತಾರೀಕು ವಿಶ್ ಮಾಡಕತ್ತೀನಿ ರೀ. ಅವ್ರ ಮಗನ ಹೆಸ್ರು ಬಂದುಬಿಟ್ಟು ಅಜಿತ್ ಅಂಥೇಳಿ. ಅಜಿತ್ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಅಜಿತ್ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೋಡ್ರಿ ಸಾಬುದಾನಿ ಪಾಯಸ ಮಾಡೀನಿ ರೀ. ಒಂದು ಸ್ವಲ್ಪ ತೆಳುವಾಗಿ ಮಾಡೀನಿ ರೀ, ಯಾಕಂದ್ರೆ ಗಟ್ಟಿಯಾಗಿ ನನಗೆ ಬಾಯಿ ಭಾಳ ಬ್ಯಾನ್ ಆಗಿಬಿಟ್ಟದಲ್ರಿ, ಅದಕ್ಕೆ ತೆಳುವಾಗಿ ಮಾಡೀನಿ. ಈಗ ಸಾಬುದಾನಿ ಪಾಯಸನ ಕುಡ್ದು ಅದನ್ನೇ ಕಟ್ಕೊಂಡು ಹೋಗೇನಿ ರೀ. ಮತ್ತು ನಾನು ಒಂದು ಸ್ವಲ್ಪ ಕುಡ್ದಿರಿ, ಇದು ಇನ್ನೊಂದು ಸ್ವಲ್ಪ ಇಟ್ಟಿನಿ ರೀ. ಸಂಜೆ ಮುಂದೆ ಬಂದು ಮತ್ತು ಇದನ್ನೇ ಬೇಡ್ತಾನೆ ರೀ ಅವ. ಮುಂಜಾನೆ ಏನು ಮಾಡಿರ್ತೇವೆ ಅದು ಮತ್ತು ಸಾಲಿನ ಬಂದ್ಮೇಲೆ ಅದನ್ನೇ ಬೇಕು ರೀ ಅವನಿಗೆ. ಅದಕ್ಕೆ ಇದೆ ಸಾಬುದಾನಿ ಪಾಯಸ ಒಂದು ಸ್ವಲ್ಪ ತೆಗೆದು ಇಡ್ತೀನಿ ರೀ ಅವನಿಗೆ. ಅವ ಅಂತಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡ್ರೆ ಮೆಣಸಿನ್ಕಾಯಿ ಸೋಸ್ಲಕತ್ತಾರ ರೀ. ಅವ್ರಿಗೆ ಪಲ್ಯ ಮಾಡಕ್ಕೆ ಕುದಿಸಿಟ್ಟಿದ್ದಾನೆ ಅವ್ರಿಗೆ.
ಅದಕ್ಕೆ ಖುಷಿ.
ಅವ್ರಿಕಾಯಿ ಭೀ ಕುದಿಸಿಟ್ಟಾರ್ರಿ ಅಲ್ಲೇ. ಅಲ್ಲಿ ನೋಡ್ರಿ ಅವ್ರಿಗೆ ಕುದಿಸ್ಯಾರ, ಕುದಿಸ್ಕೊಂಡಾರ್ರಿ ಅವ್ರಿಕಾಯಿ. ಇದ್ರಾಗ ನೀರು ಜನ್ ಬಿಟ್ಟು ತಕ್ಕೋತಾರ್ರಿ. ಈಗ ಹಿಟ್ಟು ರೊಟ್ಟಿ ಮಾಡ್ತೀನಿ. ಈಗ ನೋಡ್ರಿ ಅವರೆಕಾಯಿ ಮತ್ತು ಏನಂತಾರೆ ಪಾಲಕ್ ಸೊಪ್ಪಿಂದ ಅನ್ನ ಮಾಡ್ಲಕತ್ತೀನಿ ರೀ. ಖಾನ ಹೊಡ್ದನ್ನ ಅದು ಹೆಂಗೆ ಮಾಡೋದಂತೇಳಿ ನೋಡಮಂತ ಬರ್ರಿ. ಈಗ ನಾನು ಗ್ಯಾಸಿನ ನೀರಾ ನೀರು ಕುಡಿಯೋಲ್ಲ.
ಈಗ ಗ್ಯಾಸಿನ ಮ್ಯಾಗ ಒಂದು ಬೊಗಣಿ ಇಟ್ಟಿನಿ ರೀ. ಬೊಗಣ್ಯಾಗ ಒಂದು ಸ್ವಲ್ಪ ನೀರು ನೀರು ಸುಲ್ರಿ. ಈಗ ನಾನು ಇದಕ್ಕೆ ಎಣ್ಣೆ ಹಾಕೊಳಕತ್ತೀನಿ ರೀ. ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆ ಸಾಕ್ರಿ, ಇಷ್ಟು ಎಣ್ಣೆ ಆದ್ರೆ. ಈಗ ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆ ಹಾಕೋತೀನಿ ರೀ, ಒಂದೆರಡು ಸಾಸ್ವೆ. ಸಾಸ್ವೆ ಒಂದು ಸ್ವಲ್ಪ ಚಟಪಟ ಅಂತ ಸಿಡಿಲ್ರಿ ಇದು. ಈಗ ನೋಡ್ರಿ, ಸಾಸ್ವೆ ಚಟಪಟ ಅಂತ ಸಿಡಿಕತ್ಮೇಲೆ ಒಂದು ನಾಲ್ಕು ಉದ್ದು ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಅವ್ರಿಕಾಯಿ ರೀ, ಸೋಸಿ ಬಿಟ್ಟು ತೊಗೊಂಡು ಸಣ್ಣ ಹತ್ನಾಗೆ ಉದ್ದು ಕಟ್ ಮಾಡಿ ಉಳ್ಳಾಗಡ್ಡಿ ರೀ ಈಗ ಹಾಕೊಂಡ್ರಿ. ಈಗ ಇದು ಸಿಡಿಬೇಕು. ಈಗ ನೋಡ್ರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಅವ್ರಿಕಾಯಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಇಷ್ಟ ಫ್ರೈ ಆದ್ರೆ ಸಾಕ್ರಿ ನಮಗೀಗ. ಈ ಟೈಮ್ನಾಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಒಂದು ಸ್ವಲ್ಪ ನಾನು ಶೇಂಗಾ ಬೀಜ ಹಾಕೊಳಕತ್ತೀನಿ ರೀ. ಯಜಮಾನ್ರಿಗೆ ಶೇಂಗಾ ಬೀಜ ಅಂದ್ರೆ ಭಾಳ ಇಷ್ಟ ರೀ, ಅದಕ್ಕೆ ಹಾಕೊಂಡೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಕೋಸ ಕರಿಬೇವು ಸೊಪ್ಪು ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೇನಿ ರೀ. ಮತ್ತು ಇದೇನಂತಾರೆ ಇದು ಪಾಲಕ್ ಸೊಪ್ಪು ರೀ, ಪಾಲಕ್ ಪಲ್ಯ ಹಾಕೊಂಡೇನಿ ರೀ. ಈಗ ಕೊತ್ತಂಬರಿ, ಕರಿಬೇವು, ಪಾಲಕ್ ಪಲ್ಯ, ಶೇಂಗಾ ಬೀಜ ಇವಿಷ್ಟು ಹಾಕೊಂಡೇನಿ ರೀ. ಈಗ ತಿರುವಂಬ್ರಿ. ಈ ಪಾಲಕ್ ಪಲ್ಯ ಅಂದಲ್ರಿ ಫ್ರೈ ಅಲ್ರಿ ಇದು. ಶೇಂಗಾ ಬೀಜ, ಪಾಲಕ್ ಪಲ್ಯ ಇವೆಲ್ಲ ಫ್ರೈ ಆಗ್ಬೇಕ್ರಿ. ಈಗ ಪಾಲಕ್ ಪಲ್ಯ ಹಾಕಿರೋದ್ರಿಂದ ಮ್ಯಾಲ ಮುಚ್ಚಂಗಿಲ್ರಿ. ಈಗ ನೋಡ್ರಿ, ಪಾಲಕ್ ಸೊಪ್ಪು ಎಲ್ಲ ಫ್ರೈ ಆಗೈತ್ರಿ. ಫುಲ್ ಫ್ರೈ ಆಗಿಬಿಟ್ಟದ್ರಿ ಎಲ್ಲ ಪಾಲಕ್ ಪಲ್ಯ ಅದೆಲ್ಲ. ಈಗ ಇದಕ್ಕೆ ಏನು ಹಾಕೋತೀನಿ ಅಂತಂದ್ರಿ, ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿದ್ದ ಹಸಿ ಖಾರ ಐತ್ರಿ ಮಿಕ್ಸ ಇದು ಮಿಕ್ಸರ್ ಒಳಗೆ, ಅದಕ್ಕೆ ನೀರು ಹಾಕಿ ತೊಗೊಂಡಿನ್ರಿ ನಾನು. ಹಸಿ ಖಾರ ನೋಡ್ರಿ ಇದು. ಸ್ವಲ್ಪ ಅಷ್ಟೇ ನೀರು ಹಾಕಿದ್ರಿ, ಜಾಸ್ತಿ ಹಾಕಿಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಕತ್ತೀನಿ ರೀ.
ಅರ್ಶಿನ ಪೌಡ್ರ್ ಹಾಕೊಳಮ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ರೀ. ನಾನೀಗ ಫುಡ್ ಕಲರ್ ಯಾವುದು ಯೂಸ್ ಮಾಡ್ಲಕತ್ತಿಲ್ಲ ರೀ, ಯಾಕಂದ್ರೆ ಫುಡ್ ಕಲರ್ ಬ್ಯಾಡ್ರಿ ಅಕ್ಕ ಅಂತ ಹೇಳಿದ್ರಲ್ರಿ. ಹಂಗಾಗಿ ನಾನೀಗ ಫುಡ್ ಕಲರ್ ಎಲ್ಲ ಯೂಸ್ ಮಾಡ್ಲತ್ತಿಲ್ಲ ರೀ. ಏನ ಹಾಕಿದ್ರು ಏನು ಮಾಡಿದ್ರು ಭೀ ಅರ್ಶಿನ ಪೌಡ್ರ್ ಯೂಸ್ ಮಾಡತ್ತೀನಿ. ನಿನ್ನೆ ನಾನು ಜಿಲೇಬಿ ಮಾಡಿದ ಸಮೇತ ಬರೀ ಅರ್ಶಿನ ಪೌಡ್ರ್ ಅಷ್ಟ ಹಾಕೀನಿ ರೀ. ಈಗ ಇದೆಲ್ಲ ಫ್ರೈ ಆಗ್ಯದ್ರಿ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ನೀರು ನಾನು ಈ ಚರ್ಗಿಲಿಂತ ಹಾಕ್ಲಿಕತ್ತೀನಿ ರೀ. ಒಂದು ಚರ್ಗಿ ಹಾಕೊಂಡೇನ್ರಿ. ಇದು ಒಂದು ಅರ್ಧ ಚರ್ಗಿ ಹಾಕೋತೀನಿ, ಅಂದ್ರೆ ಒಂದೂವರೆ ಚರ್ಗಿ ನೀರು ಹಾಕೊಂಡೇನ್ರಿ. ನಾನು ಇದ್ರಲಿಂತ ಒಂದು ಚರ್ಗಿ ಇನ್ನೊಂದು ಸ್ವಲ್ಪ ಕಡಿಮೆನೇ ಹಾಕೋತೀನಿ ರೀ ಅಕ್ಕಿ, ಅದ್ರ ಸಲ್ಯಾಕ ರೀ ಒಂದೂವರೆ ಚರ್ಗಿ ಅಷ್ಟೇ ನೀರು ಹಾಕೊಂಡ್ರಿ. ಅಂದ್ರೆ ಒಂದು ಚರ್ಗಿ ಅಕ್ಕಿ ಹಾಕಿದ್ರೆ ಎರಡು ಚರ್ಗಿ ನೀರು ಹಾಕ್ಬೇಕಿತ್ತು ರೀ. ನಾನು ಕಡಿಮೆ ಹಾಕ್ತೀನಿ ರೀ, ಅದಕ್ಕೆ ಕಮ್ಮಿ ಹಾಕೀನಿ ರೀ. ನೀವು ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಎರಡು ಗ್ಲಾಸ್ ನೀರು ಹಾಕ್ಬೇಕು ರೀ. ಅನ್ನ ಕರೆಕ್ಟ್ ಆಗ್ತದೆ ರೀ, ಮೆತ್ತಗೂ ಆಗಂಗಿಲ್ಲ ಮತ್ತು ಜಾಸ್ತಿ ಬಿರುಸ್ನ ಆಗಂಗಿಲ್ಲ ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಒಂದು ಕುದಿ ಬರ್ಲಾಕ ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಅಕ್ಕಿ ತೊಳೆದ್ಬಿಟ್ಟು ತೊಗೊಂಡೇನಿ ರೀ. ಇವ ಒಂದು ಚರ್ಗಿ ಪೂರ್ತ ತೊಗೊಂಡಿಲ್ರಿ, ಒಂದು ಸ್ವಲ್ಪ ಕಡಿಮೆ ತೊಗೊಂಡೇನಿ ರೀ. ಈಗ ಮೂರು ಸರ್ತಿ ನೀರಿನ್ಯಾಗ ಅಕ್ಕಿ ತೊಳೆದು ತೊಗೊಂಡೇನಿ ರೀ. ಈಗ ಇಲ್ಲೇ ಕುದಿ ಬಂದದ್ರಿ. ಈಗ ಇದು ನೀರು ಇದಕ್ಕೆ ಹಾಕೊಳಮ್ರಿ. ಇದು ಅಕ್ಕಿ ತೊಳೆದಿವಿ ಅಕ್ಕಿ ಏನೋ ಅಲ್ರಿ, ನೀರು ಕುದಿ ಬಂದ್ಮೇಲೆ ಇದಕ್ಕೆ ಹಾಕೊಲ್ಕತ್ತೀನಿ ನೋಡ್ರಿ. ಈಗ ಇವೆಲ್ಲ ಅಕ್ಕಿ ಹಾಕಿ ತಿರುಗಿಬಿಟ್ಟೆವು ಅಂತಂದ್ರೆ ಕುದೀತದ ರೀ. ಈಗ ನೋಡ್ರಿ ಅಕ್ಕಿ ಹಾಕೀನಿ ರೀ, ಹಾಕಿ ಇವಾಗ ತಿರುಗತ್ತೀನಿ ರೀ. ಪಾಲಕ್ ಪಲ್ಯ ಮತ್ತು ಅವ್ರಿಕಾಳು ಹಾಕಿ ಒಂದು ಸರ್ತಿ ನೀವು ಅವ್ರಿಕಾಯಿ ರೀ, ಕಾಳಲ್ರಿ, ಅವ್ರಿಕಾಯಿ ಹಾಕಿ ನೀವು ಒಂದು ಸರ್ತಿ ಒಣ ಮಾಡಿ ನೋಡ್ರಿ, ಭಾಳ ಚಂದ ಆಗ್ತದೆ ರೀ. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಉದುರ್ಸಕತ್ತೀನಿ ನೋಡ್ರಿ ನಾನು, ಯಾಕಂದ್ರೆ ಚಕ್ಕಿ ಲವಂಗ ಮೆಣಸು ಏನೂ ಹಾಕಿಲ್ಲ ರೀ ಇದಕ್ಕೆ ನಾ. ಅದಕ್ಕೆ ಈಗ ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ಉದುರ್ಸೀನಿ ರೀ. ಮಾರ್ಕೆಟ್ ಒಳಗಿನ ತಂದಿದ್ದು ಗರಂ ಮಸಾಲ ರೀ. ಮಸಾಲೆ ಫ್ಲೇವರ್ ಇದ್ರೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆತಂತ ಹೇಳ್ರಿ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಕುದಿಲಿಕ್ಕೆ ಬಿಡ್ತೀನಿ ರೀ ನಾ. ಅನ್ನ ಕುದಿಲಿಕತ್ತದ, ಇನ್ನೊಂದು ಸ್ವಲ್ಪ ಕುದೀತಂತಂದ್ರೆ ಅನ್ನ ರೆಡಿ ಆತು ನೋಡ್ರಿ. ಇನ್ನೊಂದು ಐದು ನಿಮಿಷ ಕುದ್ರೆ ರೆಡಿ ನೋಡ್ರಿ. ಈಗ ನೋಡ್ರಿ ಅನ್ನ ರೆಡಿ ಆಗ್ಯದ. ಪಾಲಕ್ ಪಲ್ಯ ಮತ್ತು ಅವ್ರಿಗೆ ಹಾಕಿ ಮಾಡಿದ್ದನ್ನ ರೆಡಿ ಆಗ್ಯದ್ರಿ. ಈಗ ಪ್ಲೇಟಿಗೆ ಹಾಕ್ತೀನಿ ರೀ.
ಇಲ್ಲಿ ನೋಡ್ರಿ ಈಗ ಅವ್ರಿಕಾಳು ಅವ್ರಿಕಾಯಿ ಮತ್ತು ಪಾಲಕ್ ಸೊಪ್ಪು ಹಾಕಿ ಮಾಡಿರುವಂಥ ಅನ್ನ ರೆಡಿಗೆ ನೋಡ್ರಿ. ಪಾಣೆ ಕೊಟ್ಟನ್ನ ಅಂತೀವ್ರಿ ನಾವು ಇದಕ್ಕೆ. ಪಾಣೆ ಕೊಟ್ಟನ್ನ ಮಸ್ತ್ನೇ ಆಗ್ಯದ್ರಿ. ನೀವು ಕೂಡ ಈ ರೀತಿ ಒಮ್ಮೆ ಅವ್ರಿಕಾಯಿ ಮತ್ತು ಪಾಲಕ್ ಪಲ್ಯ ಹಾಕಿ ಪಾಣೆ ಹೊಡೆದನ್ನ ಮಾಡಿ ನೋಡ್ರಿ. ಟೇಸ್ಟ ಭಾರಿ ಅಂದ್ರೆ ಭಾರಿ ಮಸ್ತ್ ಆಗತ್ತೆ ರೀ. ಒಂದು ಎರಡು ಶೇಂಗಾ ಕಾಳು ಹಾಕೋದಂದ್ರೆ ಇನ್ನೂ ಜಾಸ್ತಿ ಆಗ್ತದೆ ಟೇಸ್ಟ್ ಅಂತೂ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಪಾಣೆ ಹೊಡೆದನ್ನ ಊಟ ಮಾಡಮಂತ್ರಿ. ಈಗ ಸದ್ಯಕ್ಕೆ ನಾವಂತ ಎಲ್ಲರೂ ಊಟ ಮಾಡ್ತೇವೆ ರೀ.
ರೀ ಫ್ರೆಂಡ್ಸ, ನಾನು ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತೀರಿ ಇವತ್ತಿನ ವಿಡಿಯೋ ಏನು ವಿಶೇಷಪ್ಪ ಅಂಥೇಳಿ. ನಾನು ಏನಂತಾರೆ ಹೊಸ ಕಿಚನ್ ರೂಮ್ ಮಾಡಕತ್ತಿದ್ದೇವೆ ರೀ. ಹೊಸ ಕಿಚನ್ ರೂಮ್ ಹೆಂಗೆ ಮಾಡಕತ್ತೀವಿ ಮತ್ತು ಎಲ್ಲಿ ಮಾಡಕತ್ತೀವಿ, ಏನು ಮಾಡಕತ್ತೀವಿ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ ರೀ ನಾನು. ಇದು ಮನೆ ಪೇಂಟಿಂಗ್ ಕಲರ್ ಅಂತ ಮುಗ್ದಲ್ರಿ. ಈಗ ಹೊಸ ಕಿಚನ್ ರೂಮ್ ಕಟ್ಟಕತ್ತಿದ್ದೇವೆ ರೀ. ಅದು ಎಲ್ಲಂತ ಈಗ ನೋಡಮಂತ್ರಿ.
ಈಗ ಪಾಣೆ ಅನ್ನ ಮಾಡಿದ್ನಲ್ರಿ, ಮಸ್ತ್ ಆಗೈತ್ರಿ ಪಾಣೆ ಅನ್ನ ಅಂತೂ ಭಾಳ ಚಂದ ಆಗೈತ್ರಿ. ಉಂತಿ ಹ್ಞೂ ಉಣಕತ್ತಪ್ಪ. ನಮ್ಮ ಸಮ್ಮನ ಸಾಲಿಂದ ಬಂದಾನ್ರಿ ಈಗ. ಈಗ ನೋಡ್ರಿ ಎಲ್ಲಿ ಮಾಡಕತ್ತೀನಿ ರೂಮ್ ಅಂತ ಈಗ ತೋರ್ಸಕತ್ತೀನಿ ರೀ. ಬರ್ರಿ ಹಂಗಿದ್ರ ಕಿಚನ್ ರೂಮ ಹೊರಗೆ ರೀ, ಮನೆ ಬಿಟ್ಟು ಹೊರಗೆ ಮಾಡಕತ್ತೀನಿ ರೀ. ನೋಡ್ರಿ ಮನೆ ಅಲ್ಲೇ ಅದ ರೀ, ಕಿಚನ್ ರೂಮ ಹೊರಗೆ ಮಾಡಕತ್ತೀನಿ. ಎಲ್ಲಿ ಇಲ್ಲಿ ನೋಡ್ರಿ ಹುಣ್ಚಿ ಗಿಡ ರೀ, ಹುಣ್ಚಿ ಗಿಡದ ಬುಡಕ್ಕೆ ಕಿಚನ್ ರೂಮ್ ಮಾಡಕತ್ತೀನಿ ರೀ. ಅದು ಭೀ ಕಿಚನ್ ರೂಮ್ ನಾನೇ ತಯಾರು ಮಾಡ್ತೀನಿ ರೀ. ಇನ್ನು ಮುಂದೆ ಪ್ರತಿದಿನ ವಿಡಿಯೋ ಮಾಡ್ಬೇಕಾದ್ರೆ ಅಲ್ಲೇ ಅಡುಗೆ ಮಾಡ್ಬೇಕಂತ ಅನ್ಕೊಂಡಿನಿ ರೀ.
ಈಗ ನೋಡ್ರಿ ಮೊದ್ಲು ಒಂದು ಬರ್ತಡೇ ವಿಶ್ ಅದ ರೀ, ವಿಶ್ ಮಾಡಿಬಿಡಮ್ರಿ.
ಏನ್ ತಲಿ ಓಡ್ಯಾದ ಆಕಿನ ಕಂಪ್ಯೂಟ್ರ್
ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ ಅವ್ರು. ಈಗ ನಾನು ಕಮೆಂಟ್ ನೋಡ್ಬೇಕಾದ್ರೆ ಗೊತ್ತೈತ್ರಿ ನನಗೆ, ನಾಳೆ ಬರ್ತಡೇ ಅದಂತ್ರಿ, ವಿಶ್ ಮಾಡಕ್ಕೆ ಹೇಳ್ಯಾರಿ.
ಹ್ಮ್
ಈಗ ನಾನು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನಾ ವಿಶ್ ಮಾಡಕತ್ತೀನಿ ರೀ.
ನಡ್ಸ್ಯಾಳ ನೋಡ ಅಲ್ಲಿ ಬಲಿ ಹಚ್ಚೋದು ಎರಡು ಡೊಬ್ಬ್ಯಾ ಕಾಣಕತ್ತಲ್ಲ.
ಅವ್ರದ್ದು ಬರ್ತಡೇ ನಾಳೆ ಅದಂತ್ರಿ. ಅವ್ರ ಹೆಸ್ರು ಬಂದುಬಿಟ್ಟು ಅಶ್ವಿನಿ ಅಂತ. ಅಶ್ವಿನಿ ಅಕ್ಕ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಅಶ್ವಿನಿ ಅಕ್ಕ. ಈಗ ನೋಡ್ರಿ ನಾನು ಕಿಚನ್ ರೂಮ ಇಲ್ಲಿ ರೆಡಿ ಮಾಡಕತ್ತೀನಿ ನೋಡ್ರಿ. ಮೊದಲು ಕಿಚನ್ ರೂಮಿಗೆ ಏನು ಬೇಕಪ್ಪ ಅಂತಂದ್ರೆ ಒಲಿ ಬೇಕ್ರಿ. ಯಾಕಂದ್ರೆ ಒಲಿ ಇದ್ರನ ಅದಕ್ಕೆ ಕಿಚನ್ ರೂಮ್ ಅಂತ ಹೆಸರು ಬರೋದಲ್ರಿ. ಹಾಗಾಗಿ ಮೊದ್ಲು ಈಗ ನಾನು ಒಲಿ ಹಾಕ್ಲಿಕತ್ತೀನಿ ನೋಡ್ರಿ. ಇಲ್ಲಿ ಇವತ್ತು ಬುಧವಾರ ರೀ, ಹಾಗಾಗಿ ಇವತ್ತು ಒಲಿ ಹಾಕ್ಲಿಕತ್ತೀನಿ ರೀ. ನೋಡ್ರಿ ನಾನು ಇಲ್ಲೇ ಒಲಿ ಬಡಿಲಿಕತ್ತೀನಿ ರೀ ಸದ್ಯಕ್ಕೆ. ಮಣ್ಣು ಇದು ಏನಪ್ಪ ಅಂತಂದ್ರೆ ಇದು ಸಿಮೆಂಟ ಅದು ಏನಲ್ರಿ, ಇದು ಬರೀ ಹೊಲ್ದಾಗಿನ ಮಣ್ಣು ಇರ್ತಲ್ರಿ.
ಯಾಕ ಇದು ಪಾರ ನಾ ಮೊಬೈಲ್ ಕಾಣ್ಲತ್ತೀನಿ.
ಹೊಲ್ದಾನ ಮಣ್ಣಾಗ ನಾನು ನಮ್ಮ ಗೌರಿ ಸಗಣಿ ಕಲ್ಸೀನಿ ರೀ. ಕಲಸ್ಬಿಟ್ಟು ನೆನೆ ಇಟ್ಟಿದ್ರಿ ಭಾಳ ತನಕ. ನಾನು ನೀರು ಹೊಡೆದು ಚಂದ ಕಲಸಿ ನೆನೆ ಇಟ್ಟಿದ್ರಿ. ನೆಂದ್ರಿ ಈಗ ನೆಂದ ಮ್ಯಾಲೆ ಈಗ ನಾನು ಒಲೆ ಹಾಕ್ಲಿಕತ್ತೀನಿ ರೀ. ಚಂದ ನೆನೆ ಇಡ್ಬೇಕು ರೀ, ಮತ್ತು ಕಲಸ್ಬೇಕಾದ್ರೂ ಚಂದ ಕಲಸ್ಬೇಕು ರೀ. ಈ ಸಿಮಿಟ ಅದು ಎಲ್ಲಿ ತಂದು ಹಾಕೋದು, ಇದ್ರಲಿಂತ ಮಾಡಿದ್ರೆ ಅಂತ ಅನ್ಕೊಂಡು ಮಾಡಕತ್ತೀನಿ ರೀ. ಇದು ಒಂದು ಏನೋ ಒಂದು ಹೊಸ ಪ್ರಯತ್ನ ರೀ ಫ್ರೆಂಡ್ಸ. ಇದಕ್ಕೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಅಂತೂ ಬೇಕೇ ಬೇಕು ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕಾಗಿರೋದು ರೀ. ಇನ್ನು ಮುಂದೂ ಕೂಡ ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ನನಗೆ ಗೊತ್ತು ರೀ ಫ್ರೆಂಡ್ಸ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಸದಾ ಕಾಲ ಇರಲಿ ಅಂತ ಕೇಳ್ಕೊತೀನಿ ರೀ. ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಕಡಿಮೆ ರೀ. ನಿಮ್ದೊಂದು ಲೈಕ ಒಂದು ಕಮೆಂಟ್ಲಿಂತ ಕಮೆಂಟ ನಮ್ಗೆ ಸ್ಫೂರ್ತಿ ರೀ ಫ್ರೆಂಡ್ಸ.
ಇವೆಲ್ಲ ಭಾಂಡಗಳು ತೆಗಿಬೇಕು ಊಟ.
ಈಗ ನೋಡ್ರಿ ನಾನು ಆ ಅಡಿಗೆ ಅಂತಂದ್ರೆ ಇಲ್ಲೇ ಹುಲ್ಲು ಮಾಡ್ಲಿಕ್ಕೆ ಬಂದು ನೋಡ್ರಿ. ಆಕಿಗೆ ಒಂದು ಸ್ವಲ್ಪ ಒಲೆ ಹಾಕ್ಲಿಕ್ಕೆ ಬರ್ತಾನೆ ಹಾಕುವ ಅಂತಂದ್ರೆ ನಾನು, ಯಾಕಂದ್ರೆ ಹುಲ್ಲು ಅದು ಕೊಯ್ದು ಕೊಯ್ಕೊಂಡು ಹೋತಾಳ್ರಿ ಆಕಿ, ಮಾರಕ್ಕೆ ಹೋತಾಳ್ರಿ ಹುಲ್ಲು. ಸಂಜೆ ಮುಂದೆ ಕೊಯ್ದಿಟ್ಟು ಮುಂಜಾನೆ ಕಲಬುರ್ಗಿಗೆ ತೊಗೊಂಡು ಹೋಗಿ ಮಾರ್ಕೊಂಬರ್ತಾಳ್ರಿ ಆಕಿ. ನಾನು ನನಗೆ ಬರಂಗಿಲ್ವಾ ಅಂತಂದು ನೋಡ್ರಿ. ಅದಕ್ಕೆ ಮತ್ತೆ ನನಗೆ ಬಂದಂಗೆ ಹಾಕಿದ್ರೆ ಆಯ್ತು ಅಂತ ಅನ್ಕೊಂಡು ನಾನೇ ಹಾಕ್ಲಿಕತ್ತೀನಿ ರೀ ಒಲೆ ಇವತ್ತು. ನಾನು ಫಸ್ಟ್ ಟೈಮ್ ಹಾಕ್ಲಿಕತ್ತೀನಿ ರೀ ಒಲೆ. ಹೆಂಗೆ ಬರ್ತಾವೆ ಗೊತ್ತಿಲ್ಲ ರೀ. ನಿಮಗೇನು ಕಾಣ್ಸಕತ್ತಿಲ್ಲೇನೋ ರೀ ಒಲೆ ಹಾಕೋದು ನಾನು, ಯಾಕಂದ್ರೆ ಬಕೀಟ ಅದು ಇಟ್ಕೊಂಡಿನಲ್ರಿ ಅದರ ಹಂಗೆ ಕಾಣಿಸಲಾಗ್ಯದ ರೀ. ಪೂರ್ತಿ ಒಲೆ ಮುಗಿದ ಮೇಲೆ ಹೆಂಗೆ ಬಂದವ ಅಂತ ತೋರಿಸ್ತೀನಿ ರೀ. ಹೆಂಗೆ ಬರ್ತಾವ ಅಂತ ನನಗೂ ಕೂಡ ಭಯ ಆಗ್ತದೆ ರೀ.
ಮಾಡ್ತೀನಿ.
ಮೊದ್ಲು ಯಾವಾಗಾರ ಹಾಕಿದ್ರೆ ಏನೋ ಒಂದು ಸ್ವಲ್ಪ ಭಯ ಇರ್ಲಾರ್ದು ಹಾಕ್ಬೋದು ರೀ. ಆದ್ರೆ ಮೊದಲು ಫಸ್ಟ್ ಟೈಮ್ ಹಾಕ್ಲಿಕ್ಕೆ ಸಲ್ಯಾಕ ಒಂದು ಸ್ವಲ್ಪ ನನಗೂ ಭಯ ಅದ ರೀ. ಆದರೂ ನೋಡಮ್ರಿ ಹೆಂಗೆ ಬರ್ತಾವೆ ಗೊತ್ತಿಲ್ಲ ರೀ. ವಿಡಿಯೋ ನೀವು ಕೂಡ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ಗೊತ್ತಾಗ್ತದ. ಈಗ ನೋಡಿರಿ ಸದ್ಯಕ್ಕೆ ನಾನು ಒಂದು ಬಕೆಟ್ ಇಟ್ಟೀನಿ ರೀ, ಆಚೆ ಕಡೆಗೆ ಒಂದು ದೊಡ್ಡದೊಂದು ಡಬ್ಬಿ ಇಟ್ಟೀನಿ ರೀ. ಒಂದು ಒಲೆ ಸಣ್ಣದು ಮಾಡ್ತೀನಿ ರೀ, ಒಂದು ಒಲೆ ಒಂದು ಸ್ವಲ್ಪ ದೊಡ್ಡದು ಮಾಡ್ತೀನಿ ರೀ. ಅಂದ್ರೆ ರೊಟ್ಟಿ ಅದು ಮಾಡಿದ್ರು ಬರಪ್ಲೆ ಒಂದು ಒಲೆ, ಒಂದು ಒಲೆ ಮೇಲೆ ಅನ್ನ ಸಾರು ಈ ರೀತಿ ಮಾಡ್ಕೊಳಕ್ಕೆ ಸಣ್ಣ ಒಲೆ, ಎರಡು ಒಲೆ ಮಾಡಕತ್ತೀನಿ ರೀ ನಾನಿಲ್ಲಿ. ಸಮು ಅಂತ್ರ ಸಲ್ಲಿಂತ ಬಂದಾನ ರೀ ಇವತ್ತು ನಾಲ್ಕು ಗಂಟೆಗೆ ನಿಂತರ ನಾನು ಒಲೆ ಹಾಕ್ಲಕತ್ತೀನಿ ರೀ. ಸಮು ಬಂದಮೇಲೆ ಹಾಕ್ಲಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಮೊದಲೆಲ್ಲ ಕಲಸ್ಬಿಟ್ಟು ಇಟ್ಟಿದ್ರಿ ನಾನು. ಕಿಚನ್ ರೂಮಪ್ಪ ಅಂತಂದ್ರೆ ಈಗ ನಾನು ಏನಾರೇ ಸ್ಪೆಷಲ್ ರೆಸಿಪಿಗಳು ಮಾಡೋ ಶೇರ್ ಮಾಡ್ಕೊಳ್ಳೋ ಟೈಮಿಗೆ ಅಷ್ಟೇ ಇಲ್ಲಿ ಹೊರಗೆ ಬಂದು ಅಡುಗೆ ಮಾಡ್ತೀನಿ ರೀ. ಯಾಕಂದ್ರೆ ಹುಣ್ಚಿ ಗಿಡ ಅದಲ್ಲ ರೀ, ಹುಣ್ಚಿ ಗಿಡದ ಬುಡಕ್ಕೆ ಚಂದ ಅನಿಸ್ತಂತ ಅನ್ಕೊಂಡೇನಿ ರೀ. ಅನ್ಕೊಂಡ ಇಲ್ಲಿ ಸ್ಪೆಷಲ್ ಅಡುಗೆಗಳು ಮಾಡೋ ಟೈಮಿಗೆ ಇಲ್ಲಿ ಮಾಡಿದ್ರೈತೆ ಅಂತ ಹೇಳಿ ನಾನಿಲ್ಲಿ ಕಿಚನ್ ರೂಮ್ ಮಾಡಾಕತ್ತೀನಿ ರೀ. ಈಗೆಲ್ಲ ಎಷ್ಟು ಸಾಮಾನು ಬಿದ್ದಾವ್ರಿ ಇವ, ಇವೆಲ್ಲ ಸಾಮಾನುಗಳು ತೆಗಿಬೇಕು ರೀ. ಮೊದ್ಲು ಇವ ಒಲಿಗಳು ಒಣಗಬೇಕಲ್ರಿ, ಒಂದು ಮತ್ತು ಒಲೆ ಒಣಗ್ಲಕ್ಕ ಒಂದು ಮೂರ್ನಾಲ್ಕು ದಿವಸ ಟೈಮ್ ಬೇಕು ರೀ. ಅದ್ರ ಸಲ್ಯಾಕ ಆಮೇಲೆ ತಗೊಂಡ್ರಾಯ್ತು. ಮೊದ್ಲು ಇವತ್ತು ಬುಧವಾರ ಅದ, ಒಲೆ ಹಾಕಿಬಿಟ್ನಂತಂದ್ರೆ ಎಲ್ಲ ಸಾಮಾನು ತೆಗೆದು ಪೂರ್ತಿ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ರೀ ನಾನು. ಅಲ್ಲಿ ತನಕ ಇಲ್ಲಿ ಮೊದ್ಲಿಗ ಒಲೆ ಹಾಕಿಬಿಡ್ಲಕತ್ತೀನಿ ನೋಡಿರಿ. ಇವೆಲ್ಲ ಒಂದು ಸಾಮಾನು ಇರ್ಲಾರ್ದಂಗೆ ಎಲ್ಲ ಕ್ಲೀನ್ ಮಾಡಿ ಇಲ್ಲಿ ಪೂರ್ತಿ ಫುಲ್ ಕಿಚನ್ ರೂಮ್ ಮಾಡಿಬಿಡ್ತೀನಿ ರೀ. ಅಂದ್ರೆ ಡೈಲಿ ಅಂತ ಏನು ಮಾಡೋಕೆ ಆಗ್ತದೋ ಇಲ್ರಿ ಇಲ್ಲೋ ಗೊತ್ತಿಲ್ಲ ರೀ. ಸದ್ಯಕ್ಕಂತೂ ಒಲೆ ಅಂತೂ ಹಾಕ್ಲಕತ್ತೀನಿ. ಆದ್ರೆ ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಮಾಡೋವಾಗ ಇಲ್ಲಿ ಮಾಡ್ತೀನಿ ರೀ ನಾನು ಅಡುಗೆಗಳ. ಕಿಚನ್ ರೂಮ್ ಅಂತಂದ್ರೆ ಇಲ್ಲೇನು ರೂಮ್ ಏನು ಕಟ್ಟಂಗಿಲ್ಲ ರೀ. ಈಗ ಸದ್ಯಕ್ಕೆ ನನಗೆ ಅಡುಗೆ ಸಿಗ್ ಸಾಮಾನು ಇಟ್ಕೊಳಕ್ಕೆ ಏನಾದರೂ ಒಂದು ಸ್ವಲ್ಪ ಕಟ್ಟಿ ಅದು ಮಾಡ್ಕೋಬೇಕಂತ ಅನ್ಕೊಂಡೀನಿ ರೀ. ಇಲ್ಲೇ ತಳಗ ಕುಂತ ರೊಟ್ಟಿ ಮಾಡೋದಾಗಿರ್ಬೋದು, ನನ್ನ ಪಲ್ಯ ಏನು ರೆಸಿಪಿ ಶೇರ್ ಮಾಡ್ಕೊಂಡ್ರು ಇದ್ರ ಮೇಲೆ ಮಾಡ್ತೀನಿ ರೀ. ಮತ್ತು ಒಂದು ಸ್ವಲ್ಪ ಸಾಮಾನು ಇಡೋಕೆ ಒಂದು ಸ್ವಲ್ಪ ಸಣ್ಣ ಕಟ್ಟಿ ಥರ ಕಟ್ಬೇಕಂತ ಅನ್ಕೊಂಡೀನಿ. ಅದನ್ನು ಕಟ್ಟೋದು ಆತು ಏನು ಮಾಡ್ತದೋ ಗೊತ್ತಿಲ್ಲ ರೀ. ಅದರ ರೂಮ್ ಏನು ಕಟ್ಟಲ್ಲ ರೀ, ಅದರ ಹೊರಗೆ ರೀ. ಇನ್ನು ಮುಂದೆ ಏನೋ ಸ್ಪೆಷಲ್ ಅಡುಗೆ ಮಾಡಿದ್ರು ಈಗ ನಾನು ಕೆಬ್ಬಣ ಒಲೆ ಅದು ಇದು ಇಟ್ಟು ಅಡುಗೆ ಮಾಡ್ತಿದ್ನಲ್ಲ ರೀ ಹೊರಗೆ ರೆಸಿಪಿ ಶೇರ್ ಮಾಡ್ಕೊಂಡ್ರೆ. ಇನ್ನು ಒಂದು ಹಂಗಿಲ್ಲ ರೀ, ಡೈರೆಕ್ಟಾಗಿ ಇಲ್ಲೇ ಒಲೆ ಹಾಕಿರ್ತೀನಲ್ಲ ರೀ, ಒಲೆ ಮೇಲೆ ಬಂದು ಅಡುಗೆ ಮಾಡ್ಬೋದು ರೀ ಆರಾಮಾಗಿ. ಹಾಗಾಗಿನೇ ಒಲೆ ಹಾಕ್ಲಿಕತ್ತೀನಿ ರೀ ನಾನು. ನೋಡಿರಿ ಈ ರೀತಿ ಹಾಕ್ಲಿಕತ್ತೀನಿ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಕಂಪ್ಲೀಟ್ ಆಗ್ತದೆ ರೀ ಒಲೆ ಹಾಕೋದು. ಆದರೂ ಕೂಡ ಇದ್ರದ್ದು ಇನ್ನೊಂದು ಸ್ವಲ್ಪ ಕೆಲಸ ಇರ್ತದೆ ರೀ, ಅದನ್ನು ಮತ್ತು ನಾಳೆನೂ ನೋಡ್ಕೊಂಡು ಮಾಡ್ಕೊಂಡ್ರೆ ಆಯ್ತು ರೀ ಸಾಪತ್ನಾಗಿ. ಈಗ ಟೈಮ್ ಬೇರೆ ಸಂಜೆ ನಾಲ್ಕು ಗಂಟೆಗೆ ಚಾಲು ಮಾಡೀನಿ ರೀ ನಾ. ಈಗ ನಾಲ್ಕೂವರೆ ಆಗಿ ಹೋಯ್ತು ರೀ. ಮತ್ತಿನ್ನ ನಮ್ಮ ಗೋರಿಗೆ ಎಮ್ಮೆ ಕರಿಗೆಲ್ಲ ತೊಗೊಂಬರ್ಬೇಕು, ಅಲ್ಲಿ ಅಲ್ಲಿ ಕಟ್ಟಿ ಬಂದೀನಿ ರೀ ಹೊಲದಾಗ. ಮತ್ತು ಫ್ರೆಂಡ್ಸ, ನಾನು ಫೇಸ್ಬುಕ್ ಪೇಜ್ ಒಳಗೂ ವೀಡಿಯೋಸ್ ಹಾಕ್ಲಕತ್ತೀನಿ ರೀ, ದಯವಿಟ್ಟು ನೋಡಿ ಅಲ್ಲಿನೂ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಫೇಸ್ಬುಕ್ ಪೇಜ್ನ ಅಲ್ಲಿ ಫಾಲೋ ಮಾಡಿಲ್ಲ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿರಿ ಫ್ರೆಂಡ್ಸ್. ಅಲ್ಲೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿರಿ ಇದೇ ರೀತಿ. ಇನ್ನು ಮುಂದೆ ನಾನು ಅದ್ರೊಳಗೂ ಡೈಲಿ ವೀಡಿಯೋಸ್ಗಳ ಹಾಕ್ಬೇಕಂತ ಅನ್ಕೊಂಡೀನಿ ರೀ. ಡೈಲಿ ಲಿಕ್ನು ಒಂದೊಂದು ಸ್ಪೆಷಲ್ ವೀಡಿಯೋಸ್ಗಳಿದ್ದಾಗ ಅಷ್ಟಾದರೂ ಶೇರ್ ಮಾಡ್ಕೋತೀನಿ ರೀ. ಆವಾಗ ಅಲ್ಲೂ ಕೂಡ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಸಹಕಾರ ಸಿಗಲಿ ಅಂತ ಹೇಳಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ.
ನನಗೆ ಯಾಡಿ ಹೇಳಕತ್ತಾಳ್ರಿ ಆಕಿ ಒಂದು ಸ್ವಲ್ಪ. ಅಂದ್ರೆ ಹಿಂಗೆ ಒಬ್ಬರೇ ಇರ್ಬೇಕಲ್ರಿ ಹೇಳೋರ, ಹೆಂಗೆ ಹಾಕಬೇಕು ಹೆಂಗಿಲ್ಲ ಅಂತೇಳಿ. ಹಾಗಾಗಿ ಯಾಡಿ ಹೇಳ್ಕೊಡ್ಲಾಕತ್ತಿ ನೋಡ್ರಿ, ಹಾಕ್ಲಕತ್ತೀನಿ ರೀ ನಾನು. ಆಕಿಗೂ ಬರಲ್ಲ ಅಂದೋಡ್ರಿ, ಆದರೂ ಕೂಡ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹಂಗೆ ಮಾಡವ ಹಿಂಗೆ ಮಾಡವ ಅಂತ ಹೇಳ್ಕೊಟ್ರು ಆಕಿನೂ. ಅವ್ವ ಬಂದಿಳು ಅಂದ್ರೆ ಅವ್ವನೇ ಹಾಕ್ಬಿಡ್ತೀವಿ ನೋಡ್ರಿ ಒಲಿ. ಮತ್ತು ಸಮೃದ್ಧಿಗೆ ತೊಗೊಂಡು ಕುಂತೀವಿ ನೋಡ್ರಿ ಅವ್ವ. ಅವ್ವ ಭಾಳ ಚಂದ ಹಾಕ್ತಾಳ್ರಿ ಒಲಿ. ಈಗ ನಾವು ಅಡ್ಗೆ ಮಾಡೋ ಒಲಿ ಎಲ್ಲ ಅವ್ವ ಹಾಕಿದ್ವಿ ಅವ್ವ ರೀ. ಆದ್ರೆ ಮತ್ತು ಹುಣ್ಚಿ ಗಿಡ ಬುಡಕ್ ಬುಡಕಂತಂದ್ರೆ ಒಂದು ಸ್ವಲ್ಪ ದೂರ ಆತಿತ್ತಲ್ರಿ ಅವ್ರಿಗೆ, ಮತ್ತು ಇರ್ಲಾಕ ನಾನೇ ಹಾಕ್ತೀನಿ ಅಂತೇಳಿ. ನೋಡಮ್ಮ ನಾವು ಕಲಿಬೇಕಲ್ರಿ, ಮತ್ತು ಅವ್ರು ಹೇಳ್ದು ಅಂದ್ರೆ ನಮ್ಗೆ ಕಲಿಲಿಕ್ಕೆ ಆಗಂಗಿಲ್ಲ. ಒಂದೊಂದು ಸರ್ತಿ ಮಾಡ್ಕೊತ ಹೋದ್ರೆ ನಮ್ಗೆ ಕಲೀಲಿಕ್ಕೆ ಅವಕಾಶ ಸಿಗ್ತದೆ. ಹಾಗಾಗಿ ಹೆಂಗೆ ಆಗಲ್ದು ಹಾಕಿಬಿಟ್ರಾಯ್ತು ನೋಡಮ್ಮ ಅಂತೇಳಿ ಅಂದ್ಕೊಂಡು ಹಾಕ್ಲಿಕತ್ತೀನಿ ರೀ. ಇನ್ನು ಇದು ಪ್ಲಾಸ್ಟಿಕ್ ಪೂರ್ತಿ ಮುಗಿದಾಗ ಗೊತ್ತಾಗ್ತದೆ ಹೆಂಗೆ ಬಂದವ ಅಂಥೇಳಿ. ನಾನು ಹೇಳೋಕ್ಕಿಂತನೂ ನೀವು ನೋಡಿದ್ರಿ ಅಂತಂದ್ರೆ ಗೊತ್ತಾಗ್ತದೆ ರೀ ಹೆಂಗೆ ಬಂದವ, ಚಂದ ಬಂದವ ಏನು ಚಂದ ಬಂದಿಲ್ಲ ಅಂತ ಅನ್ನೋದು. ಸದ್ಯಕ್ಕಂತೂ ನಾನು ಇಷ್ಟೆಲ್ಲ ಕೆಲಸ ಮಾಡಿ ಒಲೆ ಹಾಕ್ಲಕತ್ರ ನಿಮ್ಗಂತೂ ಕಾಣ್ಸಕತ್ತಿಲ್ಲ ರೀ ಅವ. ಈ ಬಕೆಟ್ ಒಂದು ಕೂತ್ಬಿಟ್ಟದ ಎದುರ ಅಮ್ಮ ನಡ್ಬರ್ಕಂತ್ರ ಅದು ಬಕೆಟ್ ಇಟ್ಟಿನಲ್ರಿ, ಆಚೆ ಕಡೆ ತೆಗೆದ್ರಿ ಡಬ್ಬಿ ಅದು ಅದು ಫುಲ್ ರೌಂಡ್ ಆಗಿಬಿಟ್ಟದ್ರಿ, ಅದು ತೆಗ್ದೀನಿ. ಈಗ ಈ ಬಕೆಟ್ನು ತೆಗಿಲಿಕತ್ತೀನಿ ನೋಡ್ರಿ ನಾನೀಗ. ಈಗ ನಾನು ಪೂರ್ತಿ ಒಲಿನ ಕಂಪ್ಲೀಟಾಗಿ ಮುಗಿದ ಮೇಲೆ ತೋರಿಸ್ತೀನಿ ರೀ ಒಲಿಗಳ ಹೆಂಗೆ ಬಂದಾವ ಅಂತ ಹೇಳಿ ಅನ್ನೋದನ್ನು. ಈಗ ಮೊದ್ಲು ಪೂರ್ತಿ ಒಲಿ ಮುಗಿಸ್ಬಿಟ್ಟ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ರೀ.
ರೀ. ಈಗ ನೋಡ್ರಿ, ನೋಡಿದ್ರಲ್ರಿ ಇಟ್ಟು ತನಕ ನಾನು ಹೆಂಗೆ ಹಾಕ್ಲಿಕತ್ತಿದ್ದೆ ಒಲಿ ಅಂಥೇಳಿ ಈ ಈ ರೀತಿ ಹಾಕೀನಿ ರೀ. ಎಡಿಗೆ ಬರ್ತಾವೇನೋ ಹಾಕ್ಬಾ ಎಡಿ ಅಂತ ಕರೆದ್ರಿ ನಾನು. ಆದ್ರೆ ಎಡಿಗೆ ಒಲಿ ಹಾಕಕ್ಕೆ ಬರಂಗಿಲ್ಲ ಅಂತ್ರಿ, ಅದಕ್ಕೆ ನನಗೆ ಬರಂಗಿಲ್ವಾ ಅಂತಂದೋಡ್ರಿ. ನೀರಾದು ತಂದು ಕೊಟ್ಟೋಡ್ರಿ ಆಕಿ ಅಡಿ. ಇಲ್ಲೇ ಗಂಜಲ್ ಕೆಡ್ದಾಗ ಕಳರಿ ಅಡಿ ಹುಲ್ ಮಾಡ್ತಾಳ್ರಿ ಆಕಿ ದಿನ ಬಂದ. ನೋಡ್ರಿ ಹೊಸ ಕಿಚನ್ ರೂಮಿಗೆ ನನ್ನ ಕೈಯಾರ ಮಾಡಿ ನೋಡ್ರಿ ಒಲಿಗಳ. ನನಗೂ ಅಷ್ಟೊಂದು ಸರಿ ಹಾಕಕ್ಕೆ ಬರಂಗಿಲ್ಲ ರೀ, ಇದೇ ಫಸ್ಟ್ ಟೈಮ್ ಹಾಕೀನಿ ರೀ ನಾನು ಒಲಿ ಹಾಕಿರೋದ. ಹೆಂಗೆ ಬಂದಾವ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ, ಚಂದ ಕಾಣ್ಸಕತ್ತಾವ ಏನಿಲ್ಲ ಅಂಥೇಳಿ. ಇದಕ್ಕಿನ್ನ ಸಾಫ್ ಮಾಡ್ಕೋಬೇಕ್ರಿ, ಆದ್ರೆ ಸಮೃದ್ಧಿ ಅಳಗತ್ತಾಳ್ರಿ, ಅದಕ್ಕೆ ನಾನು ಹೋಗಿದ್ದೆ ಒಂದು ಸ್ವಲ್ಪ ಬಿಟ್ಟು. ಈಗಿನ ಒಂದು ಸ್ವಲ್ಪ ಸ್ವಲ್ಪ ಒಣಗದ ಮೇಲೆ ಇದೆಲ್ಲ ಮತ್ತೊಂದು ಪ್ಲಾಸ್ಟಿಕ್ ಅರ್ಬಿ ತೊಗೊಂಡು ನೀರು ಹಚ್ಬಿಟ್ಟ ಫುಲ್ ಸಾಫ್ ಮಾಡ್ಕೋತೀನಿ. ಮತ್ತು ಇಲ್ಲೆಲ್ಲ ಇನ್ನೊಂದು ಸ್ವಲ್ಪ ಸ್ವಲ್ಪ ಏನೋ ಹಾಗೆ ಬಿಟ್ಟಿನಿ ರೀ. ಇದೆಲ್ಲ ಅಷ್ಟೂ ಚಂದ ಮಾಡ್ಕೋಬೇಕ್ರಿ ನಾ. ಈ ರೀತಿ ಮಾಡಿ ನೋಡ್ರಿ. ಇಲ್ಲೇ ನೋಡ್ರಿ ಇನ್ನು ಮುಂದೆ ನಾನು ಅಡ್ಗೆ ಮಾಡ್ತೀನಿ ರೀ. ರೆಸಿಪಿಗಳದು ಏನರೇ ಶೇರ್ ಮಾಡ್ಕೊಳ್ಬೇಕಾದ್ರೆ ಇರಲಿ ಅಂತ ಹೇಳಿ ಇಲ್ಲಿ ಮಾಡಕತ್ತೀನಿ ರೀ. ಹೊರಗಿರಲಿ ಒಂದು ಹೊಸ ರೀತಿ ಚಂದ ಕಾಣಿಸ್ತಂತೇಳಿ ಅದಕ್ಕೆ ಇಲ್ಲಿ ಮಾಡಕತ್ತೀನಿ ನೋಡ್ರಿ. ಈಗ ಕಿಚನ್ ರೂಮ್ ನೋಡ್ರಿ, ಇದೇ ನೋಡ್ರಿ. ಈಗ ಮಿನಿ ಕಿಚನ್ ಆದರೂ ಹೇಳ್ಬೋದು, ಏನಾದರೂ ಹೇಳ್ಬೋದು ರೀ. ಆದ್ರೆ ಮಿನಿ ಅಡುಗೆ ಮಾಡಂಗಿಲ್ಲ ರೀ, ದೊಡ್ಡ ಅಡುಗೆನೇ ಮಾಡ್ತೀನಿ. ಆದ್ರೆ ಇಲ್ಲೇ ಗಿಡ ಬುಡಕ್ ಮಾಡ್ತೀನಿ ರೀ. ಅಲ್ಲೊಂದು ದಾಸವಾಳದ ಹೂವಿನ ಗಿಡ ಆಗ್ಯದ ನೋಡ್ರಿ ಅಲ್ಲೇ. ಇವೆಲ್ಲ ಅಷ್ಟು ಸಾಮಾನು ತೆಗಿಬೇಕ್ರಿ ನಾ. ಇವೆಲ್ಲ ಯಜಮಾನ್ರು ಅವಾಗೆಲ್ಲ ಟ್ಯಾಕ್ಟ್ರ್ ಸಾಮಾನುಗಳು ತಂದು ಹಾಕ್ಯಾರ ಇಲ್ಲಿ. ಇದೆಲ್ಲ ತೆಗಿತೀನಿ ರೀ, ಯಾಕಂದ್ರೆ ಇನ್ನು ಒಲೆ ಒಣಗ್ಲಾಕಿನ ಎರಡು ಮೂರು ದಿನ ಟೈಮ್ ಬೇಕಲ್ರಿ. ಅಲ್ಲಿ ತನಕ ಇವೆಲ್ಲ ತೆಗೆದು ಸ್ವಚ್ಛ ಮಾಡಿಬಿಡ್ತೀನಿ ರೀ ಇಲ್ಲೆಲ್ಲ ಜಾಗ. ನಮ್ಮ ಕಿಚನ್ ಇದೆ ನೋಡ್ರಿ. ಇನ್ನು ಮುಂದೆ ನಾನು ಅಡುಗೆ ಮಾಡೋ ಕಿಚನ್ ರೂಮ್ ಇದೆ ರೀ. ಈ ರೀತಿ ಮಾಡೀನಿ ರೀ ನನ್ನ ಕಿಚನ್ ರೂಮ. ಪ್ರತಿಯೊಂದು ರೆಸಿಪಿನ ಇನ್ನು ಮುಂದೆ ಏನೋ ಸ್ಪೆಷಲ್ ರೆಸಿಪಿ ಶೇರ್ ಮಾಡ್ಕೊಳ್ಳೋದಿದ್ರೆ ಇಲ್ಲೇ ಶೇರ್ ಮಾಡ್ಕೋತೀನಿ ರೀ. ಇಲ್ಲೊಂದಷ್ಟು ಹುಲ್ಲು ಇರ್ತದ ಮತ್ತು ಚಂದ ಕಾಣಿಸ್ತದ ನೋಡೋಕೆ. ಇಲ್ಲೇ ಮ್ಯಾಲೆ ಹುಣ್ಚಿನ ಗಿಡ ಅದ ರೀ. ಹಂಗೆ ಹೇಳಿ ನಾನು ಇಲ್ಲೇ ಕಿಚನ್ ರೂಮ್ ಮಾಡೋದೈತೆ ಅಂತೇಳಿ ಕಿಚನ್ ಸಲೇಕ ಒಲಿಗಳು ಹಾಕೊಂಡು ನೋಡ್ರಿ ಇಲ್ಲಿ.